ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೋಸ್ಕರ ಇನ್ನೊಂದು ಅದ್ಭುತವಾದ ಕುಕೀಸ್ ತಂದಿದ್ದೀನಿ. ಹೊರಗಡೆ ಸಿಗೋದು ಅನ್ಹೆಲ್ದಿಯಾಗಿದೆ, ಹೇಗಿದೆಯೋ ಅನ್ನೋ ಭಯ ಬಿಟ್ಟು ಮನೇಲೇ ಹೈಜಿನಿಕ್ಕಾಗಿ ಹೆಲ್ದಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿ ತಂದಿದ್ದೀನಿ. ಏನಪ್ಪ ಅಂತೀರಾ? ಬೆಣ್ಣೆ ಅಷ್ಟೇ ಮೃದುವಾಗಿರೋವಂಥದ್ದು Butter Masala Cookies ಅದ್ಭುತವಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಮನೇಲಿರೋಂಥ ಕೆಲವೇ ಕೆಲವು ಪದಾರ್ಥಗಳನ್ನ ಬಳಸಿ, ಎಲ್ಲ ಮನೇಲೇ ಇರೇ ಕೊ ಇರೋವಂಥದ್ದೇ. ಕೊತ್ತಂಬರಿ, ಪುದೀನ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಸಾಮಾನ್ಯವಾಗಿ ಮನೇಲೇ ಇರೋಂಥದ್ದಲ್ವ. ಅದನ್ನು ಬಳಸ್ಕೊಂಡು ಮನೇಲಿ ಮಾಡಿ, ಹೆಲ್ದಿಯಾಗಿದೆ. ಮಕ್ಕಳಿಗೆ ಟೀ ಟೈಮ್ಗೆ ಏನಪ್ಪ ಕೊಡೋದು ಅನ್ನೋ, ಮಕ್ಕಳಿಗೆ ಅಂತಲ್ಲ, ದೊಡ್ಡವರಿಂದ ಚಿಕ್ಕವ್ರವರೆಗೂ ಯಾರು ಬೇಕಾದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಒನ್ ಫಿಫ್ಟಿ ಗ್ರಾಮಷ್ಟು, ಒನ್ ಫಿಫ್ಟಿ ಅಲ್ಲ ಫಿಫ್ಟಿ ಗ್ರಾಮಷ್ಟು ಬಟರ್ ತೊಗೊಂಡು ಚೆನ್ನಾಗಿ ಕ್ರೀಮ್ ಸ್ಟ್ರಕ್ಚರ್ ಬರೋವರೆಗೂ ಈ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಇದಕ್ಕೆ ಒಂದು ತ್ರೀ ಫಿಫ್ಟಿ ಗ್ರಾಮಷ್ಟು ಮೈದಾ ಅಥವಾ ಗೋಧಿ ಹಿಟ್ಟು, ಆಲ್ ಪರ್ಪಸ್ ನಿಮ್ಗೆ ಯಾವ್ದು ಬೇಕು ಅನಿಸುತ್ತೆ ಅದನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದ್ರ ಜೊತೆ ಬೆರೆತ್ಕೋಬೇಕು ಆ ಥರ. ಅದಕ್ಕೆ ಸ್ವಲ್ಪ ಶುಗರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತರ್ತರಿಯಾಗಿ ಮಾಡ್ಕೊಂಡಿರೋಂಥದ್ದು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಅದನ್ನು ಕೂಡ ತರ್ತರಿಯಾಗಿ ಮಾಡ್ಕೊಂಡಿರಬೇಕು, ಹೆಚ್ಚಬಾರ್ದು, ತರ್ತರಿಯಾಗಿ ಮಾಡ್ಕೊಂಡಿರಬೇಕು. ಅದು ಸಣ್ಣದಾಗಿ ಹೆಚ್ಚಿರೋ ಅಂಥ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಪುದೀನ ಸೊಪ್ಪು ಮೂರನ್ನು ಕೂಡ ಸ್ವಲ್ಪ ಸ್ವಲ್ಪವಾಗಿ ತಗೊಂಡು ಹೆಚ್ಚಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಹಾಕೋಬೇಕು. ಅದ್ಭುತವಾಗಿರುತ್ತೆ. ಪುದೀನ ಫ್ಲೇವರ್ ಆಗ್ಬೋದು, ಕೊತ್ತಂಬರಿ ಸೊಪ್ಪಾಗ್ಬೋದು, ಸಿಹಿ, ಖಾರ, ಉಪ್ಪು ಎಲ್ಲವೂ ಇದೆ ಈ ಕುಕೀಸಲ್ಲಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ಥರ ಮಾಡಿಕೊಂಡು ಎಲ್ಲವನ್ನು ಚೆನ್ನಾಗಿ ಹಿಟ್ಟು ಜೊತೆ ಬೆರೆಯೋ ಹಾಗೆ ಮಾಡ್ಕೊಳ್ಳಿ, ಕಲ್ ಕಲಿಸ್ಕೋಬೇಕು. ಇದಕ್ಕೆ ನೋಡಿಕೊಂಡು ರಿಕ್ವೈರ್ಮೆಂಟ್ ಬೇಕು ಅಂದರೆ ಮಾತ್ರ ನೋಡಿಕೊಂಡು, ಕೆಲವೊಂದು ಟೈಮು ಬಟರ್ ಜೊತೆನೇ ಬೆರೆತ್ಕೊಳ್ಳುತ್ತೆ, ಕೆಲವೊಂದು ಟೈಮ್ ನೀರು ತೊಗೊಳುತ್ತೆ. ನೋಡಿಕೊಂಡು ನೀರು ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ಹಿಟ್ಟು ಕಲಿಸ್ಕೊಳ್ಳಿ. ಈ ಅದಕ್ಕೆ ಬರುತ್ತೆ, ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೆಳಗಡೆ ಡಸ್ಟ್ ಮಾಡಿಕೊಂಡು ಈ ಹಿಟ್ಟಿಗೆ ಅಂಟ್ಕೋಬಾರ್ದು ಅಂತ ಲಟ್ಟಣಿಗೆಲಿ ಈ ಥರ ಹೊತ್ಕೊಳ್ಳಿ. ತೆಳುವಾಗಿ ಹೊತ್ಕೋಬಾರ್ದು, ನೋಡ್ಕೊಂಡು ನೀಟಾಗಿ ಹೊತ್ಕೊಳ್ಳಿ. ಹೊತ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಚಾಕುಲಾದರೂ ಸರಿ, ಕಟಲ ಕಟರಲ್ಲಾದರೂ ಸರಿ ಮಾಡಿಕೊಂಡು ಅದನ್ನು ಬೇಕು ಅಂದರೆ ಮೇಲೆ ಎಳ್ಳು ಉದುರಿಸ್ಕೊಳ್ಳಿ. ಎಳ್ಳು ಉದುರಿಸ್ಕೊಂಡ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಈ ಥರ ಮಾಡಿಕೊಂಡು ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡಿಕೊಂಡು ಫ್ರೀ ಹೀಟ್ ಮಾಡ್ಕೊಂಡಿರಬೇಕು. ಮೊದಲೇ ಫ್ರೀ ಹೀಟ್ ಮಾಡ್ಕೊಂಡಿರಬೇಕು. ಸ್ಟೌವಲ್ಲಾದರೆ, ಪಾತ್ರೆಯಲ್ಲಾದರೆ ಹತ್ತು ನಿಮಿಷ ಮುಂಚಿತವಾಗಿ ಫ್ರೀ ಹೀಟ್ ಮಾಡ್ಕೊಳ್ಳಿ. ಒಂದು ಪಾತ್ರೆಯಲ್ಲಿ ಉಪ್ಪು ಅಥವಾ ಮರಳು ಹಾಕಿ ಅದ್ರ ಮೇಲೆ ಒಂದು ಪಾತ್ರೆ ತಟ್ಟೆ ಇಟ್ಟು ಇದನ್ನು ಕಟ್ ಮಾಡಿರೋಂಥ ತಟ್ಟೆನ ಜೋಡಿಸಿದ್ರೆ, ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ಅದು ಹದಿನೈದು ನಿಮಿಷ ಬೇಯಿಸಿದ್ರೆ ಆಗುತ್ತೆ. ಮತ್ತು ನೀವು ಓವನಲ್ಲಿ ಬೇಯಿಸ್ತೀನಿ ಅಂತ ಹೇಳಿದ್ರೆ ಅದನ್ನು ಹತ್ತು ನಿಮಿಷ ಫ್ರೀ ಟೈಮ್ ಇದು ಮಾಡಿಕೊಂಡು ನಂತರ ಹತ್ತು ನಿಮಿಷ ಮಾ ಬೇಯಿಸ್ಕೊಂಡ್ರೆ ರೆಡಿ ಟು ಹೀಟ್. ಟೀ ಜೊತೆ ಸ್ನ್ಯಾಕ್ಸ್ ಅದ್ಭುತವಾಗಿರುತ್ತೆ. ಸ್ಕೂಲಿಂದ ಬಂದು ಮಕ್ಳಿಗೆ ಏನು ಕೊಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಈ ಥರ ಮಾಡಿಟ್ಕೊಂಡು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಖುಷಿ ಇರುತ್ತೆ, ಹೆಲ್ದಿಯಾಗಿರೋದು ಕೊಡ್ತಾಯಿದ್ದೀನಿ ಅಂತ.
ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಮ್ಗೆ ತಿಳಿಸ್ಕೊಟ್ಟಿದ್ದು ಶ್ರುತಿಯವರು. ನಮಗೆ ಕುಕ್ಕಿಂಗ್ ಕ್ಲಾಸಲ್ಲಿ ಶ್ರುತಿಯವರು ತಿಳಿಸ್ಕೊಟ್ರು. Thank you ಶ್ರುತಿಯವರೇ, ಇಲ್ಲಿಂದನೇ ನಿಮ್ಗೊಂದು thanks ಹೇಳ್ತಾ ಇದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching video. ಹೋಗಿ ಬರಲಾ?